Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 8ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದರೆ ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ಪವಿತ್ರಾತ್ಮನು ನಿನ್ನ ಮೇಲೆ ಬರಲು ನೀನು ಬಲವನ್ನು ಹೊಂದಿಕೊಂಡು ನೀನು ಏನಾಗಿರಬೇಕು, ನನಗೆ ಸಾಕ್ಷಿಯಾಗಿರಬೇಕು ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಯೆರೂಸಲೇಮಿನಲ್ಲಿಯೂ ಯೂದಾಯ ಸಮಾರ್ಯ ಪಟ್ಟಣಗಳಲ್ಲಿಯೂ ನಾವು ಆತನಿಗೆ ನಾವೇನಾಗಿರಬೇಕು, ಸಾಕ್ಷಿಗಳಾಗಿರಬೇಕು. ನಮ್ಮ ಕುಟುಂಬದಲ್ಲಾಗಿರ್ಬೋದು, ಲೋಕದಲ್ಲಾಗಿರಬಹುದು, ನಮ್ಮ ಸಭೆಯ ಜೀವಿತಗಳಲ್ಲಾಗಿರಬಹುದು, ನಾವು ಆತನಿಗೆ ಸಾಕ್ಷಿಯ ಮಕ್ಕಳಾಗಿ ನಾವು ನಡೆದು ಹೋಗಬೇಕು. ಯಾರಿಗೆ? ಯೇಸು ಕ್ರಿಸ್ತನಿಗೆ ನಾವು ಇವತ್ತು ಸಾಕ್ಷಿಯ ಮಕ್ಕಳಾಗಿ ನಾವು ಇವತ್ತು ನಡೆದು ಹೋಗಬೇಕು. ಪ್ರೀತಿಯುಳ್ಳ ದೇವಜನರೇ, ಭೂಲೋಕದ ಕಟ್ಟ ಕಡೆಯವರೆಗೂ ನಾವು ಆತನಿಗೆ ಸಾಕ್ಷಿಯ ಮಕ್ಕಳಾಗಿ ನಾವು ಇವತ್ತು ಜೀವಿಸಬೇಕು. ಆದುದರಿಂದ ಪವಿತ್ರಾತ್ಮನ ಬಲವನ್ನು ನಾವು ಹೊಂದಿಕೊಳ್ಳಬೇಕು. ಪವಿತ್ರಾತ್ಮನ ಬಲವು ನಮ್ಮ ಮೇಲೆ ಯಾವಾಗ ಇಳಿದು ಬರುತ್ತದೋ ಆಗ ನಾವೇನಾಗ್ತೇವೆ, ನಮ್ಮ ಸಭೆಗಳಲ್ಲಿ, ಲೋಕದಲ್ಲಿ, ಕುಟುಂಬದಲ್ಲಿ ನಾವೇನಾಗಿರ್ತೇವೆ, ಪವಿತ್ರಾತ್ಮನ ಬಲವನ್ನು ಹೊಂದಿಕೊಂಡು ಸಾಕ್ಷಿಗಳಾಗಿ ನಾವು ನಡೆದು ಹೋಗ್ತೇವೆ. ಅಷ್ಟು ಮಾತ್ರವಲ್ಲ, ಭೂಲೋಕದ ಕಟ್ಟ ಕಡೆಯವರೆಗೂ ನಾವು ಆತನಿಗೆ ಸಾಕ್ಷಿಯಾಗಿ ನಡೆದು ಹೋಗ್ತೇವೆ. ಇದನ್ನು ನಾವು ನಮ್ಮ ಒಂದು ಜ್ಞಾನದಲ್ಲಿ ನಾವು ಇಟ್ಟುಕೊಳ್ಳಬೇಕು, ನಮ್ಮ ಒಂದು ನೆನಪಿನಲ್ಲಿ ನಾವು ಇಟ್ಟುಕೊಳ್ಳಬೇಕು. ನಾನು ಯೇಸು ಕ್ರಿಸ್ತನ ಸಾಕ್ಷಿ, ನಾನು ಯೇಸು ಕ್ರಿಸ್ತನನ್ನು ಅನುಸರಿಸಬೇಕು, ನಾನು ಯೇಸು ಕ್ರಿಸ್ತನನ್ನು ಹಿಂಬಾಲಿಸಬೇಕು, ಆತನಿಗೆ ಸಾಕ್ಷಿಯನ್ನು ನಾನು ಕೊಡುವವನಾಗಬೇಕು ಎಂದು ನಮ್ಮ ಜೀವಿತದಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ಳಬೇಕು. ಪ್ರೀತಿಯುಳ್ಳ ದೇವಜನರೇ, ನಾವು ಕರ್ತನಿಗೆ ಸಾಕ್ಷಿಯ ಮಕ್ಕಳಾಗಿರಬೇಕು. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ರಾಜ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ಕರ್ತನೆ. ಅಪ್ಪ, ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ಪವಿತ್ರ ಆತ್ಮನ ಬಲವನ್ನು ನೀನು ಅನುಗ್ರಹಿಸಿ ಕರ್ತನೆ, ನಿನ್ನ ಜನರು ನಿನಗೆ ಯೂದಾಯದಲ್ಲಿಯೂ ಸಮಾರ್ಯ ಪಟ್ಟಣಗಳಲ್ಲಿಯೂ ಯೆರೂಸಲೇಮಿನಲ್ಲಿಯೂ ಕರ್ತನೆ ನಿನಗೆ ಸಾಕ್ಷಿ ಮಕ್ಕಳಾಗಿರುವಂತೆ ಕೃಪೆ ಕೊಡು. ಅದಕ್ಕಾಗಿ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವನೇ, ಆಮೇನ್.